ಹಾಯ್, ಹಲೋ, ನಮಸ್ಕಾರ. ಇವತ್ತೇನಂದ್ರೆ 70ನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಗರ್ತಹಳ್ಳಿ ಗ್ರಾಮದಲ್ಲಿ ನಡೆದಂತ ಕಾರ್ಯಕ್ರಮ ಏನಿದೆ, ತುಂಬಾ ಚೆನ್ನಾಗಾಯ್ತು. ಎಲ್ಲ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you so much.
ಅವರು ತೂಗುತ್ತವ್ರೆ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ, ಓಹೋ ಓಹೋ. ಹಸುರಿನ ಬನಸಿರಿಗೆ ಒಲಿದು, ಸೌಂದರ್ಯ ಸರಸ್ವತಿ ಧರೆಗಿಳಿದು. ಆಹಾ ಓಹೋ. ಹರಿಯುವ ನದಿಯಲ್ಲಿ ಈಜಾಡಿ, ಹೂವನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಅಂದದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾ ಆಹಾ ಆಹಾ, ಓಹೋ ಓಹೋ. ಆ ಚಿಮ್ಮುತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಆಹಾ ಓಹೋ. ಮುಗಿಲನು ಚುಂಬಿಸೋ ಆಸೆಯಲ್ಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿದೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಗವೋ? ಆಹಾ ಆಹಾ ಆಹಾ, ಓಹೋ ಓಹೋ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ, ಓಹೋ ಓಹೋ. ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಫಲವೆನ್ನದ ಹಿರಿಮೆ, ಕುಲವೆನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ.
ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಈ ಮತ್ಸರ ನಿರ್ಮತ್ಸರ ಮನದುದಾರ ಮಹಿಮೆ, ಈ ಮತ್ಸರ ನಿರ್ಮತ್ಸರ ಮನದುದಾರ ಮಹಿಮೆ.
ದೊಡ್ಡ ದೊಡ್ಡ ಸ್ವಾಮಿ.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಲೋಕದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿ ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹೇಳುವ ಸಿರಿ ಕನ್ನಡವರ ಚರಿತೆಯನ್ನು ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು, ಕೇಳಿರಿ ನಾಡಿನ ಸೊಬಗನ್ನು. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವನ ಬನವಾಸಿಯಲ್ಲಿ. ತದನಂತರ ಚಾಳುಕ್ಯರ ಆಳ್ವಿಕೆ ವೀರ ತಾಣ ಬಾದಾಮಿಯಲ್ಲಿ, ವೀರ ತಾಣ ಬಾದಾಮಿಯಲ್ಲಿ. ನಾಡಿನ ಹೆಮ್ಮೆಯು ಗಂಗಮನೆತನ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ.
ಯಾವುದೇ ಅಂತ ಹೋದ್ರು ಅವ್ರವ್ರ ಮೇಲೆ ಅವರು ಚೆನ್ನಾಗಿದೆ.
ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜಗರಿಮೆ, ಕನ್ನಡ ಮಾತೆಯ ನಿಜಗರಿಮೆ. ಹೊಯ್ಸಳ ಪತನದ ನಂತರ ಬೆಳೆಯಿತು
ಚಾಕ್ಲೇಟ್ ಬಿಸ್ಕೆಟ್ ಹಾಕೊಂಡು.
Thank you.
ವಿಜಯನಗರವತಿ ಶೀಘ್ರದಲ್ಲಿ. ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ, ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ.
ನಿಮ್ಮ ಯಾವ ಕ್ಲಾಸ್ದು?
ಯುದ್ಧದಿ ಆಂಗ್ಲರೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದಳವಳು ಜೈಲಿನಲ್ಲಿ, ದೂಡಿದಳವಳು ಜೈಲಿನಲ್ಲಿ.
ನೀಲಕಂಠಪುರ ಆ್ಯಕ್ಟಿಂಗ್ ಮಾಡ್ತಾರೆ ಆ್ಯಕ್ಟಿಂಗ್
ರಾಜನ ಅಂತಹ ಕಲಹದಿ ಬಿಳಿಯರು ಭಾರತವನ್ನೇ ತುಂಬಿದರು.
ಇಲ್ಲ, ಆ್ಯಕ್ಟಿಂಗ್ ಇದು ಒಂದು ಫೈಟ್ ಇದೆಯಲ್ಲ ಕೊನೆಯ ಅಂತ ಅಭಿನಯ ಆ ಥರ ಚೆನ್ನಾಗಿ ಇದು ಮಾತಂದ್ರೆ ಭಾಳ ಇಷ್ಟ ಆಯಿತು.
ಮೈಸೂರಿನ ಹುಲಿ ನೀಗುವ ಸೋಲಿಸಿ ರಂಗಪಟ್ಟಣವನ ಮರಿದರು, ರಂಗಪಟ್ಟಣವನ ಮರಿದರು.
ಹ್ಞೂ.
ಸ್ವತಂತ್ರ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ. ಸ್ವದೇಶಿ ಚಳುವಳಿ ಅಸಹಕಾರಗಳು ಮೊಳೆದವು ಹಿರಿಯರ ಮಾರ್ಗದಲ್ಲಿ, ಮೊಳೆದವು ಹಿರಿಯರ ಮಾರ್ಗದಲ್ಲಿ. 47ರ ಆಗಸ್ಟಿನಲ್ಲಿ 14ರ ನಡು ರಾತ್ರಿಯಲ್ಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ, ಹೆಮ್ಮೆಯ ಭಾರತ ದೇಶದಲ್ಲಿ. 56ರ ನವೆಂಬರಂದು ವಿಶಾಲ ಮೈಸೂರಿನ ಉದಯ, ಭಾವನೆ ತುಂಬಲು 73ರಲ್ಲಿ ಕರ್ನಾಟಕವಾಗಿಹ ಪರಿಯ, ಕರ್ನಾಟಕವಾಗಿಹ ಪರಿಯ.
ಸುಮ್ಮನೆ ಓಡಾಡ್ತಾನ ಕಡೆ ಕಡೆ.
ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನರ ಬಸವೇಶ್ವರರ ಸಿರಿಬಂಧವಿದೆ.
ತಿಂಡಿ ಮಾಡಬೇಕಾ? ಗಂಜಿ ರಾಗಿ ಗಂಜಿ.
ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡ ತನಜಲ ಚಿಮ್ಮುತ್ತಿದೆ, ಕನ್ನಡ ತನಜಲ ಚಿಮ್ಮುತ್ತಿದೆ.
ರಾಗಿ ಗಂಜಿ.
ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮಿ ಕನ್ನಡ ನೆಲದಲ್ಲಿ.
ಹ್ಞೂ. ಗಂಜಿ ಮಾಡ್ಕೊಡ್ಬೇಡ ಅಂದೆ.
ಕನ್ನಡ ಕಲಿಯಿರಿ ಕನ್ನಡ ಪೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ, ನಮ್ಮಯ ಕನ್ನಡ ನಾಡಿನಲ್ಲಿ. ಭುವನೇಶ್ವರಿ ಪದ ಪೂಜಿಸಿ ಹೇಳುವೆ ಸಿರಿ ಕನ್ನಡವರ ಚರಿತೆಯನ್ನು. ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು, ಕೇಳಿರಿ ನಾಡಿನ ಸೊಬಗನ್ನು, ಕೇಳಿರಿ ನಾಡಿನ ಸೊಬಗನ್ನು.
ನನ್ನ ತಂಗಿನವ್ರ ಬರ್ತಾರೆ ಇವಾಗ. ತಂಗಿನೂ ಯಜಮಾನ್ರು ಬರ್ತಾರೆ ಇವಾಗ ನೋಡಬೇಕು. ಅಡುಗೆ. ಹ್ಞೂ. ಹ್ಞೂ.
ಕನ್ನಡದ ಕನ್ನಡವ ಕಾಪಾಡು.
ಚೆನ್ನಾಗಿ ನಿಂತವ್ರೆ ಫೋಟೋ ಅಂತ.
ತೆಗಿಯಪ್ಪ ಫೋಟೋ ಎಲ್ಲ ಅವ್ರದ್ದು.
ದೇಗುಲದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ.
ಚೆನ್ನಾಗಿಲ್ಲ, ಅದಕ್ಕೆ ಹಂಗೆ ನಿಲ್ಸಿ ನಾನು ಹೇಳ್ಸಿ ಪ್ರಾಕ್ಟೀಸ್ ಮಾಡಿಸ್ತೀನಿ.
ಸೂಪರ್ ನೀವು ಪ್ರಿಪೇರ್ ಆದರೆ ಎಲ್ಲ ಚೆನ್ನಾಗಿ ಬರುತ್ತೆ.
ಸವಿಜೇನು ಬಾಯಿಗೆ, ತಾಯಿಯ ಅಪ್ಪುಗೆಯಂತೆ ಬಲು ಸೊಗಸು ಮೈಗೆ, ಬಲು ಸೊಗಸು ಮೈಗೆ. ಗುರುವಿನ ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿಯ ಹಿರಿಯ ಪರಗಳೇಳಿಗೆ, ಹಿರಿಯ ಪರಗಳೇಳಿಗೆ. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡವನ ಹರಕೆ ಇದು ಮರೆಯದಿರು ಚಿನ್ನ, ಮರೆಯದಿರು ಚಿನ್ನ. ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕವಿಯಾಗಿ ರನ್ನ, ಹೋರಾಡು ಕನ್ನಡಕ್ಕೆ ಕವಿಯಾಗಿ.
ಮೇಡಮ್.
ಕರ್ನಾಟಕ ಏಕೀಕರಣ ಮಾಡಿ ಏಕೀಕರಣವನ್ನು ಬೆಳೆಸ್ಕೊಂಡು ಹಿಂದೆ ಹೇಳ್ದಂಗೆ ಮೈಸೂರು ರಾಜ್ಯನೇ ಹಿಂದೆ ಇಡೀ ನಮ್ಮ ಕರ್ನಾಟಕಕ್ಕೆ ಮೈಸೂರು ರಾಜ್ಯ ಹೆಸರು ಗಳಿಸ್ಕೊಂಡು ಮೈಸೂರು ಎಷ್ಟು ಕನ್ನಡದಲ್ಲಿ ಅಭಿಮಾನ ಮೈಸೂರು ರಾಜ್ಯದವ್ರಿಗಿತ್ತು ಅಂದರೆ ಅಷ್ಟೇ ಈಗಲೂ ಆ ಅಭಿಮಾನ ನಮ್ಮ ಮೈಸೂರಲ್ಲಿ ಇರ್ತಕ್ಕಂಥ ನಾವು ಮೈಸೂರು, ಅದು ಅಲ್ಲದೆ ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು, ಮೈಸೂರಿನವರು ನಾವೆಲ್ಲ ಅಂದರೆ ಕನ್ನಡದಲ್ಲಿ ಎಲ್ಲರೂ ಹಿಂದುಳಿತಾ ಬರ್ತಾರೆ. ಈಗ ಮೈಸೂರೇ ಹಿಂದುಳಿತಾ ಇದೆ. ಕೆಲವು ರಾಜ್ಯದಲ್ಲಿ, ಕೆಲವು ಇದರಲ್ಲಿ ಜಿಲ್ಲೆಗಳ ಮಕ್ಕಳು ನೋಡಿ ಎಷ್ಟು ಮುಂದಾಗಿ ಬರ್ತವೆ. ಹಾಗೆ ನಾವು ನಮ್ಮ ತಾಯಿಯನ್ನು ಎಷ್ಟು ಪ್ರೀತಿ ಮಾಡ್ತೀವಿ, ಅದೇ ತಾಯಿ ಭಾಷೆ. ಹುಟ್ಟಿದ ತಕ್ಷಣ ಅಮ್ಮ ಅಂತ, ಅವ್ವ ಅಂತ ಹೆಂಗ್ ಭಾಷೆ ಕರಿತೀವಿ, ಆ ಮಾತೃಭಾಷೆನೇ ಕರ್ನಾಟಕದ ಒಂದು ತಾಯಿ ಭಾಷೆನೇ, ತಾಯಿ ನಾಡು. ಈ ನಾಡನ್ನು ನಾವು ಪ್ರೀತಿ ಮಾಡಿ ಪ್ರೀತಿ ಗಳಿಸಿ ಎಲ್ಲರೂ ಬರ್ತಕ್ಕಂಥ ಹಿರಿಯರು, ಶಾಲೆ ಶಿಕ್ಷಕರು, ನಮ್ಮ ಹಿರಿಯರು ಬಂದು ಇಲ್ಲಿ ಬಂದಿರ್ತಕ್ಕಂಥ ಒಂದು ಗೌರವಿಸಿ ಅವರು ನಮ್ಮ ತಾಯಿ ಸಮಾನ, ನಮ್ಮ ನಾಡಿಗೆ ಸಮಾನ. ನಾಡಿನ ನಾವು ಪ್ರೀತಿ ಹೇಗೆ ಪ್ರೀತಿಸ್ತೀವಿ ಆ ರೀತಿ ಇವ್ರನ್ನ ನಾವು ಭಾಷೆಯನ್ನು ಪ್ರೀತಿ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ರಾಜ್ಯನೂ ಪ್ರೀತಿ ಮಾಡಬೇಕು. ಕೆಲವು ರಾಜ್ಯಗಳಲ್ಲಿ ಹೋದ್ರೆ ಕೆಲವು ರಾಜ್ಯದವ್ರನ್ನ ನೋಡಿ, ಈಗ ನಾವು ಕೆಲವು ರಾಜ್ಯಗಳಲ್ಲಿ ದೇವಾಲಯಕ್ಕೆ ಹೋಗ್ತೀವಿ. ದೇವಾಲಯದಲ್ಲಿ ಆ ಗೊತ್ತಿದ್ರೆ ನೋಡ್ಬೇಕು, ಗೊತ್ತಿಲ್ಲ ಅಂದ್ರೆ ನಮ್ಗೆ ಏನು ನಮ್ಗಲ್ಲಿ ತಗೊಳಕ್ಕಾಗಲ್ಲ. ಆದ್ರೆ ಇಡೀ ಕರ್ನಾಟಕಕ್ಕೆ ಎಲ್ಲಾ ರಾಜ್ಯದವರು ಬರಲಿ, ಎಲ್ಲಾ ರಾಜ್ಯಕ್ಕೂ ಆಶ್ರಯ ಕೊಡ್ತದೆ. ಆದ್ರಿಂದ ನಮ್ಮ ಕನ್ನಡದ ಒಂದು ಅಭಿಮಾನ ಈಗ ಹೇಳಿದ್ರಿ, ಒಂದು ಡಾಕ್ಟರ್ ರಾಜ್ಕುಮಾರ್ ಆಡ್ತಕ್ಕಂಥ ಒಂದು ಇದು ಗಂಧದ ಗುಡಿದ ಒಂದು ಹಾಡನ್ನ ಮಕ್ಕಳು ಹೇಳ್ದಂಗೆ ಅದಕ್ಕೆ ಅವ್ರಿಗೆ ಡಾಕ್ಟ್ರೇಟು ಆ ಪಿಕ್ಚರ್ ತೆಗೆದು ಆ ಪಿಕ್ಚರ್ನಲ್ಲಿ ಹಾಡನ್ನ ಆಡಿದಂಥ ಡಾಕ್ಟರ್ಗೆ ಆ ಪಿಕ್ಚರ್ನಲ್ಲಿ ಡಾಕ್ಟರೇಟ್ ಕೊಟ್ಟದ್ದು. ಆದ್ರಿಂದ ನಮ್ಮ ತಾಯಿ ತಂದೆ ಇಲ್ಲಿರ್ತಕ್ಕಂಥ ಹಿರಿಯರು, ಬಂಧು ಬಳಗದವರು ಪ್ರೀತಿನ ಎಲ್ಲ ಭಾಷೆಗಳಲ್ಲೂ ಪ್ರೀತಿ ಮಾಡಬೇಕು. ಅದಕ್ಕಿಂತ ಅತ್ಯಂತ ಹೆಚ್ಚಿನ ಈಗ ಮನೇಲಿರ್ತಕ್ಕಂಥ ತಾಯಿ ಜೊತೆಲಿ ನಾವು ಎಷ್ಟು ಪ್ರೀತಿಯಿಂದ ಇರ್ತೀವಿ, ಅದೇ ರೀತಿ ಈ ಭಾಷೆನೂ ಗಳಿಸ್ಕೊಂಡು ಮುಂದೆ ನಾವು ಇಟ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಎಲ್ಲರೂ ಈಗ ನಮ್ಮ ಅಂಗನವಾಡಿಯವ್ರಿಗೂ ಹೇಳ್ತಾ ಇರೋದು, ಅಂಗನವಾಡಿ ಮಕ್ಕಳೇ 3 ಮಕ್ಕಳವ ಅಂದ್ರೆ ನೀವು ಹೋಗಿ ಒಂದು ಸ್ವಲ್ಪ ಸರ್ವೆ ಮಾಡಿ. ಕೆಲವು ಮಕ್ಕಳೆಲ್ಲ ಹೊರಗಡೆ ಹೋಯ್ತಾ ಇದ್ದಾರೆ. ಎಲ್ಲ ಗೌರ್ಮೆಂಟ್ ಬಿಟ್ಟು ನಿಮ್ಮ ಹತ್ರಕ್ಕೆ ಬಂದ್ರೆ ನಮ್ಮ ಗೌರ್ಮೆಂಟ್ ಬರೋದು, ಶಾಲೆಗೆ ಬರೋದು. ನೀವು ಸರ್ವೆ ಮಾಡಬೇಕು, ಸರ್ವೆ ಮಾಡ್ತಾ ಇಲ್ಲ.
ಮಕ್ಳು ಅವರೇ ಬಂದಿಲ್ಲ ಇವತ್ತಷ್ಟೇ.
ಅಲ್ಲ ಬರ್ಲಿ, ನಿಮ್ಮ ಮಕ್ಕಳು ನೋಡಿದ್ರೆ ಮಕ್ಕಳನ್ನೇ 4 ಮಕ್ಕಳ ಪಾಪ. ನಿಮ್ಮ ಮಕ್ಕಳು ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದ್ರೆ ಇಲ್ಲಿ ಇದ್ದಾಗೆ ಈ ಮಕ್ಕಳಿದ್ರೆ ಮುಂದೆ ನೋಡಿ ಬತ್ತಾ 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 ಕ್ಷೀಣವಾಗ್ತಾ ಇದೆ ನಮ್ಮ ಶಾಲೆ. ಈ ಶಾಲೆನ ಉಳಿಸ್ಕೋಬೇಕು ಅಂದ್ರೆ ತಮ್ಮಲ್ಲೂ ಈಗ ಮನವಿ ಮಾಡ್ತಾ ಇರೋದು, ನೀವು ನಿಂತ್ಕೊಂಡು ನಮ್ಮ ಶಾಲೆನ ಉಳಿಸಿ ಗಳಿಸ್ಬೇಕು, ಈ ಶಾಲೆಗೆ ಮುಂದೆ ಮುಂದೆ ಇದನ್ನ ಉಳಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲೂ ಹೇಳ್ತಾ, ನಮ್ಮ ಶಾಲೆನ ನಮ್ಮ ಶಿಕ್ಷಕರಿಗೂ ನಮ್ಮ ಮುಖ್ಯ ಶಿಕ್ಷಕರಿಗೂ ಹೇಳ್ತಾ ಇರೋದು, ಈ ಮಕ್ಕಳಲ್ಲಿ ಒಂದು ಅರಿವನ್ನು ತುಂಬಿ, ಅರಿವನ್ನು ಮಕ್ಕಳಲ್ಲಿ ಹಿರಿಯರಿಗೆ ಹೇಗೆ ಗೌರವಿಸಬೇಕು, ಹೇಗೆ ಭಾಷೆ ಅಭಿಮಾನಿಗಳಿಗೆ. ಕೆಲವು ಮಕ್ಕಳು ರಜಾ ಆದ್ರೂ ಈಗ ಗುಟ್ಟೆಲ್ಲ ನೋಡಿ ಎಲ್ಲ ಅಲಿತಾ ಇರ್ತಾರೆ, ಎಲ್ಲ ಇನ್ನೂ ಅವಕ್ಕೆ ಏನೂ ಅರಿವಿಲ್ಲ. ಆದ್ರಿಂದ ಈ ಪ್ರಾಥಮಿಕ ಹಂತದಲ್ಲಿ ಏನ್ ನೀವು ಆದಷ್ಟು ಒಂದು ಕಷ್ಟಪಟ್ಟು ಕಳಿಸಿದ್ರೆ ಆ ಕಷ್ಟಪಟ್ಟು ಕಳಿಸಿದ್ನೇ ನಿಮ್ಗೊಂದು ಹೆಸರು.
ಮೇಡಮ್ ಒಬ್ಬನ ಹೇರ್ ಕಟ್ ಆಯ್ತು.
ಆದ್ರಿಂದ ಆ ಮುಂದೆ ಈಗ ಹೋಗಿ ರ್ಯಾಂಕ್ ಬರ್ಬೇಕಾದ್ರೆ ಕಾರಣ ನಿಮ್ಮ ಒಂದು ಬೇಸ್ ಮಟ್ಟ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲೂ ಒಂದು ಕೇಳ್ಕೊತಾ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ರಾಜ್ಯೋತ್ಸವದ ಕನ್ನಡ ನಾಡು ನುಡಿ ಬಗ್ಗೆ ಹಾಗೂ ನಮ್ಮ ಶಾಲೆ ವಿಚಾರವಾಗಿ ಹಾಗೂ ನಾವೆಲ್ಲರೂ ಹೇಗೆ ಇಲ್ಲಿ ಶಾಲೆಯಲ್ಲಿ ಕೆಲಸ ಮಾಡಬೇಕು ಅಂತ ಮಾರ್ಗದರ್ಶನ ಎಲ್ಲ ವಿಚಾರಗಳನ್ನು ನಮ್ಮ ರಾಮಣ್ಣ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಶಾಲೆಯ ಪರವಾಗಿ ಧನ್ಯವಾದಗಳು. ಅಂತೂ ನಾವು ಈ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದಿದ್ದೀವಿ. ನಿಮ್ಗೆಲ್ಲರೂ ಗೊತ್ತಿರಲಿ, ಕನ್ನಡ ರಾಜ್ಯೋತ್ಸವ ಯಾಕೆ ಮಾಡ್ತೀವಿ, ಯಾವಾಗ ಶುರುವಾಯ್ತು, ಇವೆಲ್ಲ ನೀವು ಅದರ ಪಠ್ಯಪುಸ್ತಕ ಐತೆ, ಮರಿದಂಗೆ ಯಾರೇ ಕೇಳಿದ್ರು ತಿಳ್ಕೊಂಡಿರ್ಬೇಕು. 1900 ಎಷ್ಟನೇ ಇಸ್ವಿಯಿಂದ ಶುರುವಾಯ್ತು ಹೇಳಿ ಕನ್ನಡ ರಾಜ್ಯೋತ್ಸವ ಆಚರಣೆ? 1956 ಆಯಿತಾ. ಮೊದಲ ಕನ್ನಡ ರಾಜ್ಯೋತ್ಸವ ಮಾಡಿದ್ದಿನ ನವೆಂಬರ್ 1 1956. 1973ರಲ್ಲಿ ಫಸ್ಟ್ ಮೈಸೂರು ರಾಜ್ಯ ಅಂತ ಇತ್ತು, ಆಮೇಲೆ ಕರ್ನಾಟಕ ಅಂತ ಆಯಿತು. ಯಾವಾಗ ಹೇಳಿ? 1973ರಲ್ಲಿ ಕರ್ನಾಟಕ ಅಂತ ಆಗಿತ್ತು. ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕರ್ನಾಟಕ ಅಂತ, ಮೈಸೂರು ರಾಜ್ಯನ ಕರ್ನಾಟಕ ಅಂತ ಮಾಡಿದ್ರು. ಈ ಥರ ಸಣ್ಣ ಪುಟ್ಟ ವಿಚಾರ ತಿಳ್ಕೊಂಡಿರಿ. ಆಯಿತು ಮಕ್ಕಳೇ, ಈ ದಿನ ಕಾರ್ಯಕ್ರಮ ತುಂಬ ಚಿಕ್ಕದಾದರೂ ಚೊಕ್ಕದಾಗಿ ಚೆನ್ನಾಗಿ ಮೂಡಿ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ SDMC ಸದಸ್ಯರು, ಗ್ರಾಮಸ್ಥರು, ಗ್ರಾಮದ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲರಿಗೂ ಶಾಲೆ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ.
ಎಲ್ಲರೂ ಅದೇ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ ಇವ್ರಿಗೆ ಯಾವುದೋ.